ನನಗೆ ಅತ್ಯಂತ ಕುತೂಹಲ ಏನು ಅಂತಂದ್ರೆ, ನಾಮಕರಣಗೊಂಡ್ರೆ ರಾಜಕೀಯದಲ್ಲಿ ಓಕೆ, ನೀವೇ ಚುನಾವಣೆ ಎದುರಿಸ್ಬೇಕಾಗಿ ಬಂತಲ್ಲ, ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ಚುನಾವಣೆಗೆ ಬಂದು ನಿಂತ್ಕೊಂಡು ಚುನಾವಣೆಯಲ್ಲಿ ಗೆದ್ದು ಬರೋದಿದೆಯಲ್ಲ, ಸುಲಭವಾಗಿತ್ತೆ ಕೆಲಸ ಅದು?
ತುಂಬ ಕಷ್ಟ, ತುಂಬ ಕಷ್ಟ. ಆಮೇಲೆ ನಮ್ಮನ್ನು ಯಾರು ಪ್ರೋತ್ಸಾಹ ಕೊಡೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ.
ಹಾ,
ಏನಾಯ್ತಂದ್ರೆ ಅದು 6 ವರ್ಷಗಳ ಕಾಲ ನಾವು ಎಲ್ಲ ಕಡೆ ಓಡಾಡಿ ಈ ದುಡ್ಡು, ಸರ್ಕಾರದ ದುಡ್ಡು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅನ್ನೋ ರೀತಿಲಿ ಕೆಲಸ ಮಾಡಿದ್ವಲ್ಲ. ಅಲ್ಲಿ ದೇವದುರ್ಗದ ಜನ ಏನು ಮಾಡಿದ್ರು, ರಾಯಚೂರು ಪಕ್ಕದಲ್ಲಿ ಅದು 40 ಕಿಲೋಮೀಟ್ರು ಆ ಮೀಸಲು ಕ್ಷೇತ್ರ, ಅಲ್ಲೇ ಜನ ಎಲ್ಲ ಬಂದು ದೇವೇಗೌಡರ ಹತ್ರ, ರಾಮಕೃಷ್ಣ ಹೆಗಡೆ ಹತ್ರ, ಸರ್ ಅವರಿಗೆ ಟಿಕೆಟ್ ಕೊಡಿ ಸರ್, ಗೆಲ್ಲಿಸ್ತೀವಿ, ನಮಗೆ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಆಗಬೇಕು, ಬಹಳ ವರ್ಷದಿಂದ ನೆನೆಗುದಿಗೆ ಬಿದ್ದಿದೆ ಅಂದರು. ಅದಕ್ಕೆ ಏನಮ್ಮ ನಿಲ್ತೀಯ ಅಂದರು. ಇಲ್ಲ ಸರ್ ಬೇಡ, ನನಗೆ ದುಡ್ಡೇ ಇಲ್ವಲ್ಲ ನಮ್ಮ ಹತ್ರ.
ಅದು ಚುನಾವಣೆ ಸುಲಭವೇ?
ಅದಕ್ಕೆ ನನಗೆ ಇಲ್ಲ. ಅದಕ್ಕೆ ರಾಮಕೃಷ್ಣ ಹೆಗಡೆ ಅಂದರು, ಇಲ್ಲಮ್ಮ ಇರೋ ಸಾಕು, ನೀವು ನಿಲ್ಬೇಕು. ಆಯ್ತಪ್ಪ, ನೀವು ಅಷ್ಟು ಹೇಳ್ತಿದ್ರಲ್ಲ, ಗೆಲ್ಲಿಸ್ತೀರೇನ್ರಯ್ಯ ಅಂದ್ರು. ಜರೂರ್ ಗೆಲ್ಲಿಸ್ತೀವ್ರಿ.
ಹ್ಮ್
ನಮ್ಮ ಅವ್ರೇನಂದ್ರೆ ಅವ್ರ ಭಾಷೆ ಒಳಗೆ, ಅವ್ರ ಥರ ಆ ಕಡೆ ಭಾಷೆಯಲ್ಲಿ ನಮ್ಮ ಮಲ್ಲಮ್ಮ ಇದ್ದಂಗೆ ಅದಾಳ ನಮ್ಮಮ್ಮ.
ಅಬ್ಬಾ, ಹಾ, ಮಲ್ಲಮ್ಮನ, ಹಾ ಹಾ ಹಾ,
ಅಂದರೆ ಮಲ್ಲಮ್ಮ ಅಂದ್ರೆ ದೇವತೆ. ದೇವತೆ. ನಮ್ಮ ತಾಯಿ ಇದ್ದಂಗೆ ಆಕಿ ನೀವು ಮಾತು ಕೊಡ್ಬೇಕ್ರಿ ನಮಗೆ ಅಂದ್ರು ಅವರು. ಅದಕ್ಕೆ ದೇವೇಗೌಡರು ಅವ್ರು ಮುಖ್ಯಮಂತ್ರಿ ಇದ್ರು.
ಹ್ಮ್ ಹ್ಮ್
ಅವ್ರಂದ್ರು, ನೀವು ನೋಡಪ್ಪ, ಕೃಷ್ಣ ಕಾವೇರಿ ಮೇಲೆ ಆಣೆ, ನಾವು 5 ವರ್ಷ ನಮ್ಮ ಅವಧಿ, 5 ವರ್ಷದೊಳಗಾಗಿ ನಿಮ್ಮ ಕೃಷ್ಣ ಪ್ರಾಜೆಕ್ಟನ್ನು ನಾವೆಲ್ಲ ಸೇರಿ ಮಾಡ್ತೀವಿ ಅನ್ನೋ ಮಾತು ಹೇಳ್ಬಿಟ್ರು, ಮಾತು ಕೊಟ್ಬಿಟ್ರು.
ಅಬ್ಬಾ ಅಡ್ಡೆ.
ಅವರು ಖುಷಿಯಾಗ್ಬಿಟ್ರು ಅಲ್ಲೇ ಜನ, ಎಷ್ಟೋ ವರ್ಷದಿಂದ ಇದ್ರಲ್ಲ.
ಹ್ಮ್
ಎಷ್ಟಿದೆ ನನ್ನ ಹತ್ರ ಸರ್, ನನ್ನ ಹತ್ರ ಇಷ್ಟಿದೆ ಸರ್ ಅಂತ 1 ಲಕ್ಷ ನಮ್ಮ ಮನೆಯವರು ನಾವು ದುಡ್ದಿದ್ದು.
ಅಬ್ಬಾ, 1 ಲಕ್ಷ ಇಡೀ ಗಂಟೆಲಿ ಚುನಾವಣೆಗೆ ಬಂದ್ರಿ ನೀವು.
ಒಂದು 6 ವರ್ಷ, 6 ವರ್ಷ 1 ಲಕ್ಷ ಇಟ್ಟೆ.
ಅಯ್ಯೋ.
ಆಗ ಅವ್ರೇನಂದ್ರು, ಪಾರ್ಟಿಯಿಂದ 1 ಲಕ್ಷ ಕೊಡ್ರಪ್ಪ ಅಂತ ಅದ್ರೊಳಗೆ ಸೇರಿಸಿದ್ರು.
ಹ್ಮ್
ಎರಡಾಯ್ತು. ಆಮೇಲೆ ರಾಮಕೃಷ್ಣ ಹೆಗಡೆ ಅವ್ರು ನನ್ನ ಕಡೆಯಿಂದ 50,000 ಅಂದ್ರು.
ಹ್ಮ್
ಅಲ್ಲಿಗೆ 2.5 ಲಕ್ಷ. ಆ 2.5 ಲಕ್ಷ ನಾವು ಒಬ್ರು ಮುಟ್ಲಿಲ್ಲ. ಅದನ್ನ ದೇಶಪಾಂಡೆ ಏನೋ ಇದೆ, ಪಾಪ ಕುರುಬ ಜನಾಂಗದವ್ರು ಅವರೆಲ್ಲ, ಅವರು ಅಧ್ಯಕ್ಷರು ತಗೊಂಡ್ರು.
ಹ್ಮ್ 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 ಹ್ಮ್
ಎಲ್ಲರೂ ಕೂರಿಸ್ಕೊಂಡು ಆ ಎಲ್ಲ ಊರಿನ ಜನಗಳು, ನೋಡ್ರಪ್ಪ 2.5 ಲಕ್ಷ ಕೊಟ್ಟಾಳೆ ಇವಮ್ಮ, ಈಗ ನಾವು ಇಷ್ಟರೊಳಗೆ ಗೆಲ್ಲಿಸ್ಬೇಕು, ಗಾಡಿ ಮಾಡಬೇಕು, ಎಲ್ಲ ಕಡೆ ಜನ ಇದು ಮಾಡಬೇಕು.
ಹ್ಮ್ ಪ್ರಚಾರ ಆಗ್ಬೇಕು. ಅಯ್ಯೋ
ಎಂಥ ಪ್ರಾಮಾಣಿಕತೆ ನೋಡ್ರಿ. ಇದ್ರೊಳಗೆ ನೀವು ಹೆಂಗೆ ಹೆಂಗೆ ಹಂಚ್ಕೊಳ್ತೀರೋ, ಯಾರ್ಯಾರು ಗಾಡಿ ಕೊಡ್ತೀರೋ ಕೊಡ್ರಿ, ಹಂಗೆ ಯಾರು ನಾವೆಲ್ಲ ಹಂಗೆ ದುಡಿತೀವಿ, ನಮಗೇನು ಬೇಡ, ನಮ್ಮ ಮನೆ ಊಟ ಮಾಡ್ತೀವಿ, ರೊಟ್ಟಿ ಬುತ್ತಿ ಕಟ್ಕೊಬರ್ತೀವಿ ಅನ್ನೋ ಮಾತು ಹೇಳಿರು.
ಅಬ್ಬಾ, ಚಲನಚಿತ್ರವೇ ಇದು ಕತೆ, ಚಲನಚಿತ್ರವೇ. ಹಾ
ಆಮೇಲೆ ಎಲ್ಲ ನನಗೆ ರೊಟ್ಟಿ ಖಾರ ತಂದು ಕೊಟ್ಬಿಡೋರು.
ಹಾ,
ಅಲ್ಲೆಲ್ಲರ ಒಂಚೂರು ಕೈ ಮೇಲೆ ಹಂಗೆ ಆ ರೊಟ್ಟಿನೇ ಪ್ಲೇಟ್ ಥರ ಮಾಡ್ಕೊಂಡು ತಿಂದ್ಬಿಡ್ತಿದ್ವಿ. ತಿಂದು ಪ್ರಚಾರಕ್ಕೆ ಹೋಗೋದು. ಅಷ್ಟೇ ಹೇಳೋರು ಅಲ್ಲಿ, ನೋಡ್ರಪ್ಪ ಈ ಸಾರಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಆಗ್ತೈತಿ, ಈ ಒಮ್ಮೆ ಯಾರು ಹೇಳೋ, ಲಲಿತಾ ನಾಯಕಿ ಅಂತ, ಈಕಿ ಬಹಳ ಚಲೋ ಹೆಣ್ಮಗಳು, ಈಕೆ ನಮಗೆ ಮಾಡ್ತಾಳೆ, ಕೆಲಸ ಮಾಡ್ಕೊಡ್ತಾಳೆ, ನೀವು ಓಟ್ ಕೊಡ್ಬೇಕು, ಆ ಕಡೆ ಈ ಕಡೆ ಕೊಡಬಾರ್ದು, ಮತ್ತೆ ಕುಡಿಯಕ್ಕೆ ಕೇಳ್ತಿರಲ್ಲ ಎಲ್ಲರ ಹತ್ರ ಕೇಳಬಾರ್ದು, ಈಕಿ ಕುಡಿಯಕ್ಕೆ ಕೊಡಲಿಕ್ಕಿ
ಅಬ್ಬಾ, ನಿಮ್ ಪರವಾಗಿ ಜನ ಮಾತಾಡೋದು.
ಅವರೇ ಭಾಷಣ ಅವರೇ.
ಅಬ್ಬಾ ಅಬ್ಬಾ
ಮತ್ತೆ ಈಕಿ ಬರೀತಾಳ ಪತ್ರಿಕೆಯೊಳಗೆ ಎಲ್ಲ ಯಾರ್ಯಾರಿದ್ದಾರೆ ನನ್ನ ಮಕ್ಕಳು, ದೊಡ್ಡವರು ಸಣ್ಣವ್ರು ಯಾರಿದ್ರು ಜಾಡ್ಸೋಗಿತಾಳೆ ಅಂಥಾಳು ಸಿಕ್ಕಾಳು ನಮಗೆ. ಎಲ್ಲ ಏಕವಚನನೇ ಅಲ್ಲಿ ಆ ರೀತಿ ಅದನ್ನ ಪ್ರೀತಿ.
ಅಬ್ಬಾ, ಅಲ್ಲ ಎಂತ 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 ನಿಲುವು ಮೇಡಮ್ ಇದು.
ಹ್ಮ್ ಹ್ಮ್
ಒಬ್ಬ ಕ್ಯಾಂಡಿಡೇಟ್ ಪರವಾಗಿ ಜನ ಮಾತಾಡ್ತಾರೆ ಅಂತಂದ್ರೆ ಇದು ನಂಬಕ್ ಸಾಧ್ಯವೇ?
ಹ್ಮ್ ಆಕಿ ಕೊಟ್ಬಿಟ್ಟಾಳೀಗ 1 ಲಕ್ಷ ಇತ್ತು ಆಕೆ ಗಂಡನು ಒಳ್ಳೆನು, ಅವ ಕ್ಲರ್ಕ್ ಅದಾನೆ. ಮತ್ತೀಕಿ ಏನು ಇಲ್ಲ, ಪತ್ರಕರ್ತೀಕಿ, ಇವ್ರ ಹತ್ರ ದುಡ್ಡಿಲ್ಲ ಕೇಳಬೇಡ್ರಿ ಯಾರು ಅಂತ. ಆಯ್ತಣ್ಣ ಆಯ್ತಣ್ಣ ರೀ, ಆಗ್ಲಿ ಆಗ್ಲಿ, ನಾವು ಓಟ್ ಕೊಡ್ತೀವ್ರಿ. ಹಿಂಗೆ ಹಳ್ಳಿ ಹಳ್ಳಿನಲ್ಲಿ ಇಷ್ಟೇ ನಾನು ನಿಲ್ಲಿಸ್ಕೊಳ್ಳೋದು. ನೀನು ಇಷ್ಟೇ ಹೇಳವ, ನನಗೆ ಓಟ್ ಕೊಟ್ರಪ್ಪ ನಾನು ಅಪ್ಪಕೃಷ್ಣ ಮಾಡ್ತೀನಿ, ಇಷ್ಟು ಹೇಳವ ಅಂದರೆ, ಅಣ್ಣ ಅಪ್ಪ ಅಕ್ಕ ಎಲ್ಲರಿಗೂ ಅಮ್ಮ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ, ನಾನು ಕೆಲಸ ಮಾಡ್ತೀನಮ್ಮ, ನಿಮಗೋಸ್ಕರ ಮಾಡ್ತೀನಿ, ನನಗೆ ಓಟ್ ಕೊಡ್ರಿ, ನಿಮಗೆ ಇಷ್ಟ ಆದರೆ ಕೊಡ್ರಿ, ಇಲ್ಲಾಂದ್ರೆ ನನ್ನದೇನು ಇದಿಲ್ಲ ಅಂತ. ನನಗೇನು ಈ ಬಿಡಿಸ್ಕೊಂಡ್ರೆ ಸಾಕಂತಾಗಿದೆ, ನನಗೆ ಬರವಣಿಗೆ ಹೋಯ್ತಲ್ಲಪ್ಪ ಅಂತ ನಂದು. ನನ್ಗೆ ಎಷ್ಟು ಚೆನ್ನಾಗಿ ಎಲ್ಲ ಸಾಹಿತ್ಯ ಎಲ್ಲ ಓದೋದು ಬರೆಯೋದು, ನನ್ನ ಬುದ್ಧನವು ಇನ್ನೂ ಎಷ್ಟೋ ಪುಸ್ತಕಗಳಿದಾವೆ ನನ್ನ ಮನೇಲಿ ತುಂಬಿದೆ ರೀ ಪುಸ್ತಕ, ಸುಮಾರು 4000 ಪುಸ್ತಕಗಳಿದಾವೆ ಈಗಲೂ.
ಅಬ್ಬಾ,
ಮೂಮೆಂಟು ಅಂತೂ ಅದು ಜಾಗನೇ ಇಲ್ಲ ಇಡೋಕ್ಕೆ, ಅಷ್ಟು ಇದು ಪ್ರಶಸ್ತಿಗಳು, ಬರೀ ಕರೆಯೋದು, ಸೋಷಿಯಲ್ ವರ್ಕ್.
ಹ್ಮ್
ಇವತ್ತೇನೋ ಆಯಿತು ಅಂದ್ರೆ ಅಲ್ಲಿ ಓಡ್ತೀನಿ ಅಲ್ಲಿ. ಇವತ್ತು ಈಗ ಇವತ್ತು ಗಣೇಶ ಅಂತ ಪುಟ್ಟೆನಹಳ್ಳಿಯವನು, ಅಲ್ಲೊಬ್ರು ಬಹಳ ಹಿಂಸೆ ಕೊಡ್ತಿದಾರಮ್ಮ, ಬರ್ಬೇಕಂದ್ರೆ ತಡಿಯಪ್ಪ ಇಲ್ಲಿ ಸ್ವಲ್ಪ ಒಪ್ಕೊಂಡಿದ್ದೀನಿ, ಹೋಗಿ ಬಂದ್ಬಿಡ್ತೀನಿ.
ಇವತ್ತು ಹೋಗ್ತೀರಿ?
ಹೌದು, ಹೋಗ್ಲೇಬೇಕಲ್ಲಿ.
ಹಾ, ಅಯ್ಯೋ ದೇವ್ರೇ.
ಹಂಗಾಗಿ ನನಗೆ ಎಷ್ಟು
ಹಾ, ಈಗಲೂ ಫೋನ್ ಮಾಡ್ತಿರ್ತಾರ ಮೇಡಮ್ ನಿಮ್ಮನ್ನ, ಬನ್ನಿ ಕರೀತಿರ್ತಾರೆ?
ದಿನ ಬರೀ ಫೋನ್ ಮಾಡೋದಷ್ಟೇ ಅಲ್ಲ, ಅಲ್ಲಿ ಈ ನನ್ನ ಕ್ಷೇತ್ರ ಬಿಟ್ಟು ಎಷ್ಟು ವರ್ಷ ಆಯ್ತು ನಾನು, ಅಲ್ಲಿಂದ ಕೂಡ ಅಮ್ಮ ನನಗೆ ಇನ್ನೂ ಮನೆ ಕೊಡಲಿಲ್ಲ ಹೇಳ್ರಿ MLAಗೆ.
ಹ್ಮ್
ಆ MLAಗೆ ನಾನೇ ಪ್ರಚಾರ ಮಾಡಿದ್ದೆ, ಕರೆಯಮ್ಮ ಅಂತ, ಕರೆಯಮ್ಮ ಅಮ್ಮ ಅನ್ಯಾಯ ಮಾಡಬೇಡಿ ಅಲ್ಲೇ ಜನಕ್ಕೆ, ಕೊಡಿ ಎಲ್ರಿಗೂ ನ್ಯಾಯವಾಗಿ, ಯಾವ ಜಾತಿ ಮತ ಅಂತ ನೋಡಬೇಡ್ರಿ, ನಿಮಗೆ ವೋಟ್ ಯಾರು ಹಾಕಿರ್ಲಿ ಯಾರು ಬಿಡಲಿ, ಪ್ರಾಮಾಣಿಕವಾಗಿ ಕೊಡ್ರಿ ಅಂಥೇಳಿ ಭಾಳ ಕೆಲಸ ಮಾಡಿದ್ದೀನಿ ಅಲ್ಲಿ ನಾನು 5 ವರ್ಷದ.
ಹ್ಮ್ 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 ಚುನಾವಣೆ ಹೇಳಿದ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಅಪ್ಪರ ಕೃಷ್ಣ ಮುಗೀತು. ಆ ಚುನಾವಣೆಯಲ್ಲಿ ಎಲ್ಲ ಗೆಲ್ಲಿಸ್ಬಿಟ್ರು.
ಹಾ,
ಗೆಲ್ಲಿಸಿದ್ರೆ ನನಗೆ ಅನ್ನಿಸ್ತು ಇನ್ನು ನಾನು ಬಹಳ ಕೆಲಸ ಮಾಡೋದಿದೆ ಅಂತ, ಜವಾಬ್ದಾರಿ ಬಂತು.
ಜವಾಬ್ದಾರಿ ಬಂದ್ಬಿಡ್ತು.
ನಮ್ಮ ಮನೆಯಲ್ಲಂತೂ ಪಾಪ ಅವ್ರೇನು ಇದೇ ಮಾಡಲಿಲ್ಲ.
ಹ್ಮ್
MLA ಅದೇ MLC ಆದ 6 ವರ್ಷ ಎಲ್ಲ ಪರವಾಗಿಲ್ಲ, ಎಲ್ಲರೂ ಮಕ್ಕಳು ನನ್ನ ಗಂಡ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ರು. ಈ MLA ಆಗಿ ಮಂತ್ರಿ ಆದ ಕೂಡಲೇ ಮಂತ್ರಿನೂ ಕೊಟ್ಬಿಟ್ರು ನನಗೆ.
ಮಂತ್ರಿನೂ ಕೊಟ್ಬಿಟ್ರು.
ಮಂತ್ರಿನೂ ಕೊಟ್ಟರು. ನಮ್ಮ ಮನೆಯವ್ರಿಗೆ ಬೇಜಾರಾಯಿತು. ಅವ್ರಿಗೆ ಏಕೆ ಬೇಜಾರಂದ್ರೆ ಸಿಕ್ಕೋದಿಲ್ಲ ಕೈಗೆ ಅಂತ. ಮೊದಲೇ ಸಿಕ್ತಿರ್ಲಿಲ್ಲ ನಾನು. ಎಲ್ಲಿ ನೀನು ಯಾವಾಗ ನಮ್ಮ ಮನೆಗೆ ಯಾರೋ ಒಬ್ರು ಹೋಗ್ತಾ ಇದ್ರು ನಮ್ಮ ಊರಿನವರು, ಯಾವಾಗ ಬಂದ್ರಿ ಅಂದೆ. ಬಂದು 8 ದಿನ ಆಯ್ತು ಮೇಡಮ್, ನಿಮ್ಮ ಮನೇಲಿ ಇದ್ದೀವಿ ಅನ್ನೋರು.
8 ದಿವಸ ನೀವು ನೋಡೋಕೆ ಆಗಿಲ್ಲ.
ನೋಡೋಕ್ಕಾಗಿಲ್ಲ, ಅವ್ರು ನಮ್ಮ ಮನೇಲೇ ಇದ್ದಾರೆ. ಬೇರೆ ಮಂತ್ರಿ ಇದ್ದಾಗ ಬಂಗ್ಲೆ ಕೊಟ್ಟಿದ್ರು.
ಹಾ
ಆ ಬಂಗ್ಲೆಯವ್ರು ಯಾರ್ಯಾರು ಎಲ್ಲೆಲ್ಲಿದ್ರು, ಗಣೇಶ ಅಂತ ಒಬ್ಬ ಅಡುಗೆಯವನಿದ್ದ, ಅವ್ನು ಚೆನ್ನಾಗಿ ಮಾಡಾಕೊಂಡು, ನಮ್ದೇನು ಸರ್ಕಾರದಿಂದ ಎಲ್ಲ ಬರ್ತಾ ಇದೆ, ನಾವ್ಯಾಕೆ ಅಂಜಬೇಕು ಅಂತ ನಾನು ಸರ್ಕಾರದಿಂದನೇ ಇವತ್ತೆಲ್ಲ ಕೊಡ್ತಾರಲ್ಲ, ಎಲ್ಲರಿಗೂ ಎಲ್ಲದೂ ಕೊಡ್ತಾರೆ ಸೌಲಭ್ಯ.
ಹ್ಮ್
ಅವ್ರು ಬಹಳ ಚೆನ್ನಾಗಿ ಕೊಡ್ಬಹುದು ಎಲ್ರಿಗೂ.
ಹ್ಮ್
ಬರೋರಿಗೆ ಉಪವಾಸ ವನವಾಸ ಬೀಳೋದೇ ಬೇಡ, ಅವರು ಲಾಡ್ಜೆ ಮಾಡೋದು ಬೇಡ ಅವರು.
ನೋಡಿದ್ರ ಎಂತ ನೋಡಿದ್ರ
ಈಗ ನನ್ನ ಮನೆನೇ ಲಾಡ್ಜು, ಆ ಬರೋರು ಊಟ ಮಾಡೋದು, ಆ ಗಣೇಶ ಅಂತೂ ಬೇಜಾರಿಲ್ಲದೆ ಮಾಡಾಕೋನು ಬರೋರು ಎಲ್ರಿಗೂ.
ಬರೋರ್ಗೆಲ್ಲರಿಗೂ ಊಟ, ಎಲ್ಲರಿಗೂ ವಸತಿ, ನಿಮ್ಮನೆಯ ಆಶ್ರಯ, ಎಂತ.
ಹೌದು, ಆಶ್ರಯ. ನನ್ನ ಪಾಡಿಗೆ ನಾನು ನನ್ನ ಕೆಲಸ ನಾನು ಮಾಡೋದು. ನಮ್ಮ ಮನೆಯವರು ಯಾವಾಗೋ ಒಂದ್ಸರಿ ಇದು ಮಾಡೋರು. ಆಮೇಲೆ ಅವರು ಕುಡಿಯೋಕೆ ಶುರು ಮಾಡಿಬಿಟ್ರು, ಅವರು ಮರಿಯೋಕ್ಕೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಊರಿಗೆ ಹೋದ್ರು, ನಮ್ಮ ಅಲ್ಲಿ ಅವ್ರ ಊರು ತಿಪ್ಪಾಪುರ ಅಂತ ಮಧುಗಿರಿ ಹತ್ರ, ಅಲ್ಲೋಗಿ ಒಂದು ಮನೆನೂ ಕಟ್ಟಿಸ್ ಬಂದರು. ಏ ನೀನು ಬರ್ಬೇಕು, ನೀನು ಚಿಕ್ಕ ಮನೆ.
ಹ್ಮ್ ಹ್ಮ್ ಹ್ಮ್
ಇಬ್ಬರು ಹೋದ್ವಿ. ಹೋದ್ರೆ ಆಮೇಲಿಂದ ನನಗೆ ಬರೋಕ್ಕಾಗಲ್ಲ ಅಂದಾಗೆಲ್ಲ ಬೇಜಾರು ಮಾಡೋರು. ಥೋ, ಎಷ್ಟು ಚೆನ್ನಾಗಿದ್ವಿ ನಾವು, ಬಿಸಿ ರೊಟ್ಟಿ ತಟ್ಟಾಕ್ತಿದ್ದೆ ನೀನು, ಅದು ನೆನೆಸ್ಕೊಳ್ಳೋರು.
ಹ್ಮ್
ಎಷ್ಟು ಅವ್ರು ನಿಜ, ಅದು ನನಗೆ ಕಣ್ಣೀರು ಬರೋದು, ಅಯ್ಯೋ ಏನು ಮಾಡ್ಲಪ್ಪ ಇಲ್ಲಿ. ಮತ್ತೆ ನಾನು ಎರಡು ಇಲಾಖೆ ಕೊಟ್ಟಿದ್ದು ನನಗೆ.
ಹ್ಮ್
ಒಂದು ಮಹಿಳಾ ಮಕ್ಕಳ ಇಲಾಖೆ, ಒಂದು ಕನ್ನಡ ಸಂಸ್ಕೃತಿ ಇಲಾಖೆ. ಆ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಮತ್ತೆ ಪ್ರಾಚೀನ ಕಾಲದ ಎಲ್ಲ ಇದು ಮಾಡೋದಿದೆಯಲ್ಲ, ಅದು ಕೂಡ ಅದರೊಳಗಿರೋದು.
ಹ್ಮ್ ಹ್ಮ್
ಅಂದರೆ ಆ ಏನೇನು ಮೂರ್ತಿಗಳು ಕೆತ್ತಿದ್ದಾರೆ, ಏನೇನು ಶಾಸನಗಳಿದ್ದಾವೆ ಅವನ್ನ ನೋಡೋದು.
ಅವುಗಳ ಸಂರಕ್ಷಣೆ.
ಹೌದು, ಅವನ್ನ ನೋಡ್ಕೊಳ್ಳೋದು ಕೂಡ.
ಓಹೋ ಹೋ ಹೋ. ಹ್ಮ್
ಅದನ್ನು ನಾನು ಇನ್ನೊಬ್ರಿಗೆ ನಂಬ್ತಿರ್ಲಿಲ್ಲ, ನಾನೇ ಹೋಗಿ ನೋಡಬೇಕು. ಎಂಥ ಬೆಟ್ಟ ಹತ್ತಿರೋ ಹತ್ತೋದು, ಅಲ್ಲಿ ಏನಿದೆ ಬೆಟ್ಟದ ಮೇಲೆ, ಯಾವುದು ಮೂರ್ತಿ ಇದೆ, ಏನು ಮಾಡಿದ್ರು, ಯಾವ ಕಾಲದ್ದು ಅವು.
ಓಹೋ ಹೋ ಹೋ.
ಮತ್ತು ಮಹಿಳೆಯರಿಗೆ ಏನಾಗ್ತಾ ಇದೆ, ಅಂಗನವಾಡಿ ಕಾರ್ಯಕರ್ತರಿಗೇನು, ಈಗ ಒಂದು ವರ್ಷದಲ್ಲಿ ಯಾರಿಗೆ ಪ್ರಶಸ್ತಿ ಕೊಡಬೇಕು, ಒಂದು ಸೆಕೆಂಡು ಬಿಡುವಿಲ್ಲ ನಾನು ಅಷ್ಟು ದುಡ್ದೆ.
ಹ್ಮ್
ಶಕ್ತಿನೂ ಇತ್ತು, ಮನಸ್ಸಿತ್ತು.
ಹ್ಮ್
ನಮ್ಮ ಮನೆಯವರು ಆಮೇಲೆ ತೀರ್ಕೊಂಡ್ರು.
ಹ್ಮ್
ಅಂದರೆ ಅವ್ರು ಇನ್ನೂ ಇರ್ತಿದ್ರು ಅವರು, ಅವ್ರಿಗೆ ನನ್ಕಿನ್ನ 10 ವರ್ಷ ದೊಡ್ಡವರಿದ್ರು.
ಹ್ಮ್ ಹ್ಮ್
ಬಹಳ ಕೊರಗಕ್ಕೆ ಶುರು ಮಾಡಿ ಕಾಡ್ತು ನನಗೆ ಆ ವಿಷಯದಲ್ಲಿ.
ಏನೋ ಒಂದು ಒಂಟಿತನ ತುಂಬಾ ಕಾಡ್ತು ಅಂತ.
ತುಂಬ ಒಳ್ಳೆಯವರು, ತುಂಬ ಎಲ್ಲ ಮಕ್ಕಳಿಗೆ ಅಮ್ಮ ಬರೀತಿದ್ದಾರೆ ಗಲಾಟೆ ಮಾಡಬೇಡ ಅನ್ನೋರು.
ಹ್ಮ್
ನಾನು ಆ ನೆಲೆ ಮೇಲೆ ಕಾದಂಬರಿ ಪ್ರಶಸ್ತಿ ಬಂದಾಗ ಎಲ್ರಿಗೂ ಅವ್ರ ಮೇಲೆ ಫಸ್ಟ್ ಬರ್ದಿದ್ದು ನಾನೇನಂದ್ರೆ, ಏನು ಗೊತ್ತಾ ಏನಾಯ್ತಂದ್ರೆ, ನಾವು ಮೊದಲು ಏನು ಬರೀತಿರ್ಲಿಲ್ಲ, ಬರ್ಕೊಂಡು ಸುಮ್ಮನೆ ಇದ್ವಿ.
ಅಯ್ಯೋ, ಹಾ, ಎಂತ ಬಾಂಧವ್ಯ.
ಮಕ್ಕಳು ಚಿಕ್ಕೋರಿದ್ರು. ಒಂದ್ಸಾರಿ ನೀವು ನೋಡಿ, ನೀವು ಇಸ್ಪೇಟ್ ಆಡಕ್ಕೆ ಹೋಗೋರು ಅಕ್ಕಪಕ್ಕದ ಫ್ರೆಂಡ್ಸ್ ಹತ್ರ, ಕ್ಲರ್ಕ್ ಅಲ್ಲ ಅವ್ರವ್ರ ಜೊತೆಯವರು. ಆಗ ನೀವು ಹಂಗೆ ಇಸ್ಪೇಟ್ ಆಡಿದರೆ ನನಗೆ ಬೇಜಾರಾಗತ್ತೆ, ನೀವು ನೋಡು. ಒಂದು ದಿವಸ ಬೇಜಾರಾಯ್ತು ಅವರಿಗೆ, ನಾನು ತಂದು 3 ಕಾಸಿನ ಹೆಣ್ಣು ನೀನು 3 ಕಾಸಿನ ಹೆಣ್ಣು, ನಾನು ದುಡ್ಡು ತಂದು ಹಾಕೋನು, ನಾನು ಬೇಕಾದ್ರೆ ಆಡ್ತೀನಿ, ಬೇಕಾದ್ರೆ ಕಳಿತೀನಿ, ನೀನು ಸುಮ್ಮನೆ ಅಡುಗೆ ಮಾಡಬೇಕು, ಮಕ್ಕಳಿಗೆ ಇದು ಮಾಡಬೇಕು, ಓದಿಸ್ಕೋಬೇಕು, ಸುಮ್ಮನಿರ್ಬೇಕಷ್ಟೇ ಅಂದರು. ನಾನು ಹತ್ಕೊಂಡು ಸುಮ್ಮನಾದೆ. ಆಮೇಲೆ ನಮ್ಮ ತಾಯಿಗೆ ಕಾಗದ ಬರೆದೆ, ಆಗೆಲ್ಲ ಕಾಗದ.
ಹ್ಮ್
ಅದಕ್ಕೆ ನಮ್ಮ ತಾಯಿ ಬರೋರು, ಎಲ್ಲ ಸರಿ ಹೋಗುತ್ತೆ, ಏನು ಇದು ಮಾಡಬೇಡ, ಮತ್ತೆ ಓಡ್ ಬರಬೇಡ ಇಲ್ಲಿ, ಈ ವಿಷಯ ತಗೊಂಡು ಕೋಪ ಮಾಡ್ಕೋಬೇಡ, ನೀನು ಬಂದ್ರೆ ಇಲ್ಲಿ ಸೇರಿಸೋದು ಇಲ್ಲ, ನಿನ್ನ ಗಂಡನ್ ನೀನು ದಾರಿಗೆ ತಂದ್ಕೋಬೇಕು
ಕೋಪ ಮಾಡ್ಕೋಬೇಡ. ಎಂತ ತಾಯಿಯ ಮಾತದು. ಹಾ, ಇವತ್ತಿಗೆ ಇವತ್ತು ಉತ್ತರ ಅದು.
ಅಂದರು.
ಹಾ, ಆ ತಾಳ್ಮೆಯನ್ನು ಕಳ್ಸ್ಕೊಟ್ರಲ್ಲ ತಾಯಿ.
ಹ್ಞೂ ಅದೇ, ಹ್ಞೂ ಎಲ್ಲ ಸರಿ ಹೋಗತ್ತೆ, ನೀನು ಸರಿಯಾಗಿರ್ಬೇಕಷ್ಟೇ, ಹಂಗೇನೆ ಗಂಡಸ್ರು ಏನೂ ಮಾಡೋಕ್ಕಾಗಲ್ಲ, ನಿಮ್ಮಪ್ಪನ ನೋಡಿದ್ಯೋ ಇಲ್ಲ ಎಷ್ಟು ಸಿಟ್ಟು ಮಾಡ್ತಿದ್ರು ಅಂತ ಅಂತ ಎಲ್ಲ ಬರೆದ್ರು. ಆಮೇಲೆ ಊರಿಗೆ ಹೋದಾಗೂ ಹೇಳಿದರು. ನಾನೇನು ಮಾಡಿದೆ, 3 ಕಾಸಿನ ಹೆಣ್ಣು ಅಂತ ಒಂದು ಲೇಖನ ಬರೆದೆ.
ಗಂಡ ಇರ್ತಾನೆ, ಅವನು ಇದು ಮಾಡ್ತಾನೆ, ಆಮೇಲೆ ಅವನು ಹಾಗಂತಾನೆ, ಆಮೇಲೆ ಅವನು ಇದು ಮಾಡ್ತಾನೆ. ಅದು ಸುಧಾದಲ್ಲಿ ಪ್ರಕಟ ಆಗ್ಬಿಡ್ತು.
ಹ್ಮ್
ಆದ್ರೆ ಅದನ್ನ ನಮ್ಮ ಮನೆಯವ್ರು ತಗೊಂಡು ಫ್ರೆಂಡ್ಸಿಗೆಲ್ಲ ನೋಡ್ರಿ ನಮ್ಮ ಮನೆಯವ್ರ ಕತೆ ಬರ್ದಿರೋದು ನನ್ನ ಮೇಲೆ ಬರ್ದ್ಬಿಟ್ಟಿದ್ದಾರೆ ನೋಡ್ರಿ, ಎಲ್ರಿಗೂ ಹೇಳಿ ಹೇಳಿ ಕತೆಗಾರ್ತಿ ಕತೆಗಾರ್ತಿ ಅಂತ ಆಗೋಯ್ತದು.
ಹ್ಮ್ ಹಾ
ಅಷ್ಟು ಕತೆ ಆಮೇಲಿಂದ ಬರ್ದವೆಲ್ಲ ಬಹಳ ಬೇಗ ಖರ್ಚಾಗೋವು.
ಹ್ಮ್
ಪತ್ರಿಕೆಗಳು ನೀವು ನಾವು ಅಂತ ಕೇಳೋರು, ಅಷ್ಟೊಂದು ಕಥೆಗಳು.
ಮಕ್ಕಳು ಎಷ್ಟು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ರು?
ಮೂರು ಜನ ಮಕ್ಕಳು.
ಅವರೆಷ್ಟು
ನಮ್ಮನೆಯವರೇ ನೋಡ್ಕೊಳ್ಳೋರು ಬಹಳ. ನಾನು ಹೌದು ಮಾಡ್ಕೊಳ್ತಿದ್ರು.
ಅವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋರ?
ಆದ್ರೆ ಅವ್ರವ್ರ ಬರವಣಿಗೆಲ್ಲ ಅವ್ರಿರೋರು.
ಹಾ
ದೊಡ್ಡವನು ಇವತ್ತಿಗೂ ಕೂಡ ಈಗ ರಿಟೈರ್ಡ್ ಆಯ್ತು ಅವನಿಗೆ, ರವೀಂದ್ರನಾಥ್ ಅಂತ.
ಹ್ಮ್
ಉರುವಿ ಅಂತ ಒಂದು ನಾಟಕ 5ನೇ ಪ್ರಯೋಗ ಈಗ.
ಹ್ಮ್ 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 ಹ್ಮ್
ಒಳ್ಳೆ ನಾಟಕ ಕಲಾವಿದ ಅವನು, ನಾಟಕ ಬರೀತಾನೆ. ಆಮೇಲೆ ಮೈಕ್ರೋಬಯಾಲಜಿ ಪ್ರೊಫೆಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಬ್ಬ ಇದು ಡಾಕ್ಟ್ರ್ ಯಲಹಂಕದಲ್ಲಿ, ಇನ್ನೊಬ್ಬ ಲಾಸ್ಟ್ ಮಗ ದೊಡ್ಡ ಮಗ ಇಬ್ರು ಡಾಕ್ಟ್ರು.
ಹ್ಮ್ ಹ್ಮ್ ಹ್ಮ್
ನಡುವಿನ ಮಗ ಇದೆ ಈ TV ಇದು ಮತ್ತೆ ಸಿನಿಮಾ ಮಾಡಿದ್ದಾನೆ, ನನ್ನನ್ನು ತಗೊಂಡು ಮಾಡಿದ್ದಾನೆ.
ಹ್ಮ್ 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 ಓಹೋ ಹೋ ಹಾ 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 ಹ್ಮ್
ಆ ಥರ ಕಲಾವಿದ ಅವನು. 3 ಜನ ಮಕ್ಕಳು ನನಗೆ ತೃಪ್ತಿ ತರೋ ರೀತಿಲಿದ್ದಾರೆ. ಯಾರೂ ಲಂಚಕ್ಕೋರಲ್ಲ, ಯಾರೂ ಕೂಡ ಯಾವುದೇ ಮೌಢ್ಯಕ್ಕೆ ಒಳಗಾದವರಲ್ಲ.
ಹ್ಮ್
ಸೊಸೆದಿರು ಎಲ್ಲ ಆ ವಿಷಯದಲ್ಲಿ ನಾನು ತುಂಬಾನೇ ಅದೃಷ್ಟವಂತೆ.
ಅಲ್ವೇ?
ತಂದೆ ತಾಯಿ ಆಗ ನೋಡ್ಕೊಂಡ್ರು ಅಷ್ಟು ಚೆನ್ನಾಗಿ ನನ್ನನ್ನು, ಹೆಣ್ಣು ಅಂತ ತಿರಸ್ಕಾರ ಮಾಡಲಿಲ್ಲ. ನಮ್ಮ ತಂಗಿರಿಗೆಲ್ಲ ಡಿಗ್ರಿ ಓದಿಸಿದ್ರು. ನಮ್ಮಿಬ್ಬರು ತಂಗಿರು ನನಗೆ, ಅವರಿಬ್ಬರು ಇಲ್ಲ ಈಗ.
ಹ್ಮ್
ನಮ್ಮ ಅಣ್ಣ BA ಓದಿ ಅವರು ಇದಾದರು.
ಹ್ಮ್
ನಮ್ಮ ತಮ್ಮನೂ ಗ್ರಾಜ್ಯುಯೇಟು ಈಗಿದ್ದಾನೆ.
ಅಬ್ಬಾ. ಹ್ಮ್
ಆದರೆ ನಾನೊಬ್ಬಳು ಯಾಕೆ ಓದಲಿಲ್ಲ ಅಂದರೆ ಓಡ್ ಬಂದ್ಬಿಟ್ಟೆ, ಹಸು ನನಗೆ ಹಾಸ್ಟೆಲಲ್ಲಿ ಸರಿ ಇಲ್ಲ ಅಂತ.
ಹ್ಮ್
ಆದರೂ ಮನೇಲಿ ನನಗೆ ಸಿಕ್ತದು. ಹೀಗಾಗಿ ನನ್ನ ಬಾಲ್ಯದ ಜೀವನ ಕಷ್ಟ ಇದ್ರೂ ಬಡತನ ಇದ್ರೂ ಅಲ್ಲಿಯೂ ನನಗೆ ಒಂದು ಒಂದು ಸುಂದರವಾದಂಥ ಮುಗ್ಧತೆಯ ಮತ್ತು ಪ್ರಾಮಾಣಿಕತೆಯ ವಾತಾವರಣ ಸಿಕ್ತು.
ಹ್ಮ್
ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ, ನಾನೊಂದ್ಸಾರಿ ಒಂದು ಲಂಗದಲ್ಲಿ ಮುಚ್ಕೊಂಡು ಒಬ್ರ ಮನೆಯಿಂದ ಒಂದು ಗೊಂಬೆ ತಂದುಬಿಟ್ಟಿದ್ದೆ.
ಅಯ್ಯೋ.
ನಮ್ಮ ಅಜ್ಜಿಗೆ ಹೇಳಿದೆ, ಅಜ್ಜಿ ನಾನು ಗೊಂಬೆ ತುಂಬ ಚೆನ್ನಾಗಿತ್ತು ಅವ್ರ ಮನೆಯಿಂದ ಎತ್ಕೊಂಬಂದೆ ಅಂತ. ಅಯ್ಯೋ ಅಯ್ಯೋ, ದೇವರು ಬಾಂಡ್ಲಿಲಿ ಹಾಕಿ ಹುರಿತಾನೆ ಮಗ, ಕಳ್ತನ ಮಾಡಿದ್ರೆ ಸುಳ್ಳು ಹೇಳಿದ್ರೆ ದೇವ್ರು ಬಿಡಲ್ಲ ಅಂತ. ಹೌದಾ ಹೌದು ಅಷ್ಟು ಹೇಳ್ಬಿಟ್ರು ಅವರು. ಓಡೋಗಿ ಅದೇ ಲಂಗದಲ್ಲಿ ಮುಚ್ಕೊಂಡು ಹೋಗಿ ಅಲ್ಲಿ ಹಾಕಿ ಬಂದ್ಬಿಟ್ಟೆ. ಅಜ್ಜಿ ಹಾಕ್ಬಿಟ್ಟೆ ಅಂದ್ರೆ ಹಂಗಾರೆ ನೀನು ಬಚಾವಾದೆ ಅಂದ್ರು.
<laughs>
ಆವತ್ತಿಂದ ನನ್ನ ತಲೆಯಲ್ಲಿ ಉಳಿತು.
ಎಂತಹ ನೈತಿಕತೆಯನ್ನ ಹೇಳ್ಕೊಡೋರು ನಮ್ಮ ಹಿರಿಯರು.
ಹಾ, ಅಂದ್ರೆ ಹೇಗೆ ಅಂದ್ರೆ ನೋಡಿ, ಈ ಥರ ಹೇಳಿದಾಗ ನಮ್ಮ ತಲೆಯಲ್ಲಿ ಉಳ್ಕೊಂಡ್ಬಿಡುತ್ತದು. ಯಾರ್ದು ವಸ್ತು ಮುಟ್ಟಬಾರ್ದು, ಅತಿಯಾಗಿ ಇದು ಮಾಡಬಾರ್ದು. ಮುಂದೆ ನನಗೆ ಅದಕ್ಕೆ ಮೆಟ್ಲಾಗಿ ಬುದ್ಧ ಸಿಕ್ಕ.
ಹ್ಮ್
ಬುದ್ಧ ಸಿಟ್ಟೆ ಮಾಡಲ್ಲ. ಅಂಬೇಡ್ಕರ್ ಅಷ್ಟು ದೊಡ್ಡವರಾಗೋದಕ್ಕೆ ಬುದ್ಧ ಕಾರಣ.
ಹ್ಮ್
ಪ್ರತಿಯೊಂದು ಹಂತದಲ್ಲೂ ಅವ್ರು ಬುದ್ಧನನ್ನ ಸ್ಮರಿಸ್ತಾರೆ. ಎಂಥೆಂಥ ಗಂಡಾಂತರಗಳು ಬಂದರೂ ಬುದ್ಧನ ಒಂದು ಸೈರಣೆ, ತಾಳ್ಮೆ, ಅದರಿಂದ ಅವರು ಅಷ್ಟು ದೊಡ್ಡವರಾಗ್ತಾರೆ. ಶ್ರಮ ತುಂಬ.
ಸೊ ಬುದ್ಧ ನೀವು ತುಂಬಾ ಕಾಡ್ತಾನೆ.
ನನಗೆ ಬುದ್ಧ ಅಂದರೆ ನನಗೆ ಬೇರೆ ಯಾರೂ ಬೇಡ. ಅದಕ್ಕೇನೆ ನನ್ನ ಧೈರ್ಯ ನನಗೆ. ಯಾಕೆ ಅಂದರೆ ಬುದ್ಧ ಎಲ್ಲರೂ ಎದೆಲಿರ್ಬೇಕಂತೀನಿ ನಾನು.
ಬ್ಯೂಟಿಫುಲ್.
ಅದರಲ್ಲಿ ಸಂವಿಧಾನ ಇದೆ, ಅದರಲ್ಲಿ ಎಲ್ಲ ನಿಮ್ಮ ವೇದ ಗೀದ ಏನಿದಾವೆ ಎಲ್ಲವೂ ಕೂಡ ಅದರಲ್ಲಿ ಅಡಕಾಗಿದೆ. ನಾವು ಸರಿಯಾಗಿ ನೋಡಿಕೊಂಡ್ರೆ ಆಧ್ಯಾತ್ಮ ತಪ್ಪು ಅಂತ ನಾನು ಹೇಳೋದೇ ಇಲ್ಲ.
ಹ್ಮ್
ಆಧ್ಯಾತ್ಮ ಮನುಷ್ಯನ ಪ್ರತಿಯೊಬ್ಬರು ನೋಡಿ ಓ ದೇವ್ರೆ ಅಂತಾರೆ.
ಯಾರು ಕೂಡ ದೇವ್ರನ್ನ ಯಾರು ಮನುಷ್ಯರನ್ನ ಸ್ಮರಿಸ್ತಾರ?
ನಿಜ.
ಸ್ಮರಿಸಲ್ಲ. ಏ ನಿನ್ನನ್ನ ಮುಖ್ಯಮಂತ್ರಿ ನೋಡ್ಕೋತಾನೆ, ಏ ನಿನ್ನನ್ನು ಇನ್ಯಾರೋ ಮಂತ್ರಿ ನೋಡ್ತಾನೆ ಹೇಳಲ್ಲ, ಏ ನಿನ್ ದೇವ್ರು ನೋಡ್ಕೋತಾನೆ ಅಂತಾರೆ. ಅಂದ್ರೆ ಆ ದೇವರು ಅನ್ನುವಂಥದ್ದು ಹೇಗೆ ನಮ್ಮ ಉಸಿರಾಗಿ ನಮ್ಮ ಈ ವಾತಾವರಣವೆಲ್ಲ ತುಂಬಿಕೊಂಡು ಎಲ್ಲೆಲ್ಲಿಯೂ ದೇವರಿದ್ದಾನೆ ಅನ್ನುವಂಥದ್ದು ನಮ್ಮ ಬಾಯಿನಿಂದಲೇ ಬಂದರೂ ಕೂಡ ನಾವು ಮತ್ತೆ ಭ್ರಮೆಯಲ್ಲಿ ಇರ್ತೀವಲ್ಲ. ಅದಕ್ಕೆ ನಾನು ಭ್ರಮೆ ಬಿಡು ಭ್ರಮೆಯ ಅಂತ ಒಂದು ಪದ್ಯ ಬರೆದೆ.
ಹ್ಮ್
ಸೊ ಅವರು ನಾನು ನೂರಾರು ಬರೆದಿದ್ದೀನಿ. ಅದರಲ್ಲಿ ಹೇಳ್ತೀನಿ, ಮಣ್ಣು ಮೊಳಕೆಯ ಹುಟ್ಟು ಬೀಜ ವೃಕ್ಷದ ಗುಟ್ಟು ಬೆರಗುಗೊಳಿಸುವುದಿಲ್ಲವೇನು, ಗಿರಿಝರಿಯ ವರತೆ ಜೀವರಾಶಿಯ ಚರಿತೆ ರೋಮಾಂಚನಗೊಳಿಸದೇನು, ಹೇಳು ಗೆಳೆಯನೇಗ ಎದೆ ತಟ್ಟಿ ನೀ ಹೇಳು, ಪ್ರಕೃತಿಯ ಸಿರಿನುಡಿಗೆ ನೀ ಸಾಟಿಯೇನು ಅಂತ ಅದು ಬರೆದು.
ಹ್ಮ್ ಎಷ್ಟು ನೆನಪಿಟ್ಕೊಂಡಿದ್ದೀರಿ ಈ ಬರ್ದಿರೋ ಬರವಣಿಗೆಗಳನ್ನ, ಎಷ್ಟು ನಗುಮುಖದಲ್ಲಿ ಇರ್ತೀರಿ, ಎಷ್ಟು ಜೀವನೋತ್ಸಾಹ ತುಂಬಿಕೊಂಡಿದ್ದೀರಿ ಜೀವನದಲ್ಲಿ. ಇದನ್ನೇ ನಾನು ಪ್ರಶ್ನೆ ಮಾಡ್ಬೇಕೀಗ. ಈಗ ನಮ್ಮಲ್ಲಿಗೆ ಆಸೆ, ನೀವು ಬುದ್ಧನ ಹೇಳಿದಾಗ ಈ ಪ್ರಶ್ನೆ ಕೇಳಬೇಕು ಅಂತೀನಿ. ಅತಿಯಾದ ಆಸೆ ಆಸೆ ಆಸೆ, ಏನಿದ್ರೂ ಸಮಾಧಾನವಿಲ್ಲ, ಇರೋದ್ರ ಸಂತೃಪ್ತಿ ಪಡುವಂತ ವಾತಾವರಣವೇ ಇವತ್ತಿಲ್ಲ ನಮಗೆ.
ಹೌದು ಹೌದು ಹೌದು,
ಇವತ್ತಿನ ಯುವಜನ, ಇವತ್ತಿನ ನಮ್ಮ ಒತ್ತಡಗಳು ಎಲ್ಲಕ್ಕೂ ಕಾರಣ ನಮ್ಮ ದುರಾಸೆ ಅಲ್ವೇ?
ಖಂಡಿತ ದುರಾಸೆ. ಆ ದುರಾಸೆ ಬಿಟ್ಟ ಮೇಲೆ ನಾವು ಎಂಥ ಒಳ್ಳೆ ಹಗುರಾಗ್ತೀವಂದ್ರೆ ನಾವು ದೇವರು ನಮಗೆ ಬೇಕಾಗೋದೇ ಇಲ್ಲ ಆಗ.
ಹ್ಮ್
ಯಾಕೆಂದ್ರೆ ನಮ್ಮೊಳಗೆ ಇದ್ದಾನೆ ಅಂದ್ಕೊಂಡ್ಬಿಡ್ತೀವಿ ನಾವು.
ಹ್ಮ್
ಎಲ್ಲವೂ ನಮಗೆ ದೈವ ಸಮಾನವಾಗಿ ಕಾಣಿಸ್ತದೆ. ನೋಡೋಕ್ ನಾವು ಕ್ರೂರವಾಗಿ ವರ್ತಿಸ್ತೀವೇನೋ ಅನ್ಸುತ್ತೆ.
ಹ್ಮ್
ಏ ಇವ್ರು ದೇವಸ್ಥಾನಕ್ಕೆ ಹೋಗ, ನಾನು ದೇವಸ್ಥಾನಕ್ಕೆಲ್ಲೂ ಹೋಗಲ್ಲ, ನಾನೇನು ಮಾಡಲ್ಲ.
ಹ್ಮ್
ಈಗ ನೋಡಿ, ನನಗೆ MLC ಆದಾಗ ರಾಮಕೃಷ್ಣ ಹೆಗಡೆಯವರು ಪಟೇಲರು ಎಲ್ಲ ಬಂದರು. ಬಂದು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಶುರು ಮಾಡಬೇಕಲ್ಲ, ಶುರು ಮಾಡಿದಾಗ ನೋಡಿ ಎಲ್ಲರೂ ಬಾಂಡ್ ತಗೋಬೇಕು, ಆಗಿನ ರೇಟ್ 10,000 ಎಲ್ಲ ಪ್ರತಿಯೊಬ್ಬರು.
ಹ್ಮ್ ಹ್ಮ್
ಲಲಿತಾ ನಾಯಕ್ ನೀವು ತಗೋಬೇಕು ಅಂದರು. ನಮ್ಮನೆ ನಮ್ಮ ದುಡ್ಡೇ ಇಲ್ಲ, ನಮ್ಮನೆ ದುಡ್ಡಿಲ್ಲ.
MLC ದುಡ್ಡಿಲ್ಲ.
ಆಗ ನಮ್ಮನೆಯವ್ರಿಗೆ ಹೇಳಿದೆ, ಅವರು ದುಡ್ಡಿಲ್ವಲ್ಲ ಅಂದರು. ಅವ್ರಿಗೇನು ಹೇಳಲಿಲ್ಲ ನಾನು. ಬಂದು ಒಂದು ಮದುವೆಯಲ್ಲಿ ಬಳೆ ಮಾಡಿಸಿದ್ರು ನಮ್ಮನೆಯವರು, ನಮ್ಮಪ್ಪ ಒಂದು ಸರ ಮಾಡಿಸಿದ್ರು ಚೈನ್ ಬಂಗಾರದ್ದು, ಅದೆಷ್ಟಿತ್ತೋ ಎಷ್ಟು ತೊಲಾನು. ಆ ಚೈನು ಮತ್ತು ಎರಡೂ ತೆಗೆದು ನಾನು ಹೆಗಡೆ ಇರು ದೇವೇಗೌಡರು ತಗೊಂಡಿದ್ದು. ಸರ್ ಇದು ನಂದು ಸರ್ ಅಂತಂದೆ. ನೋಡಪ್ಪ ಈಗ ಅವ್ರು ದುಡ್ಡಿಲ್ದವರು ಚಿನ್ನ ಕೊಡ್ಬೋದು, ಲಲಿತಾ ನಾಯಕ್ ಕೊಟ್ಟಿದ್ದಾರೆ ನೋಡಿ, ಇದು ಅಪ್ಪರ್ ಕೃಷ್ಣಾಗ ಸಂದಾಯ ಆಗತ್ತೆ ಅಂತಂದ್ರು. ಸರಿ, ಆವತ್ತಿಂದ ನಾನು ಬಳೆ ಹಾಕ್ಲೇ ಇಲ್ಲ.
ಎಂತಹ ಮಾದರಿ, ಎಂತಹ ಮಾದರಿಯ ಮಾತುಗಳನ್ನು ಹೇಳ್ತಾ ಇದ್ದೀರಾ ನೀವು.
ಪತ್ರಿಕೆಲೆಲ್ಲ ಬಂತು, ಲಲಿತಾ ನಾಯಕ್ ದುಡ್ಡು ಕೊಡ್ಲಾಗ ಆಗಲು ಸಾಧ್ಯ ಆಗದ್ದಕ್ಕೆ ಬಾಂಡಿಗೆ ಅವರು ಚಿನ್ನ, ಮೈ ಮೇಲಿನ ಚಿನ್ನವನ್ನ ಕೊಟ್ಟರು.
ಅಲ್ಲಿ ಇದು ನಿಜವೇ ಅನ್ಸುತ್ತೆ ನನ್ಗೆ ಈ ಕ್ಷಣ ಕೇಳು. ಇವೆಲ್ಲವೂ ನಿಜವೇ ಈಗ ಈ ಕಾಲದಲ್ಲಿ ನಡೆಯುತ್ತೆ, ಇವೆಲ್ಲವೂ ನಡೆಯಕ್ಕೆ ಸಾಧ್ಯವೇ? ನಮ್ಮ ರಾಜಕಾರಣಿಗಳು, ಅವರ ವೈಭವ, ಅವರ ಅಬ್ಬರ ಆರ್ಭಟಗಳು ಇವತ್ತಿನ ರಾಜಕೀಯ ವಾತಾವರಣದಲ್ಲಿ ಎಲ್ಲಿ ಮೇಡಮ್, ಎಲ್ಲಿ ಇರಕ್ಕೆ ಸಾಧ್ಯ?
ಹ್ಞೂ ಅಬ್ಬರ. ಹಾಂ,
ನಿಮ್ಮಂಥವ್ರು ಎಲ್ಲಿ ಕಾಣ್ಕೊಳಕ್ ಸಾಧ್ಯ?
ನಾವು
ಏನ್ ಅನ್ಸುತ್ತೆ ಮೇಡಮ್ ಇವತ್ತಿನ ಈ ಚುನಾವಣೆಗಳು?
ಅದು ನೋಡಿದಾಗ ನಾವು
ನಿಮ್ಮ ಚುನಾವಣೆ ನೀವು ಫೇಸ್ ಮಾಡಿದ್ರಲ್ಲ, 2.5 ಲಕ್ಷ ರೂಪಾಯಿ ಹಿಂಗಿಟ್ಟು, ಅವತ್ತಿನ ವಾತಾವರಣ, ಇವತ್ತಿನ ವಾತಾವರಣ, ಇವತ್ತಿನ ರಾಜಕೀಯ ವ್ಯವಸ್ಥೆ ನಿಮ್ಗೆ ಏನ್ ಅನ್ಸುತ್ತೆ?
ಬಹಳ
ಎಲ್ಲೊಂದು ನೋವಾಗಿದ್ಯಾ?
ಬಹಳ ಬಹಳ ಬೇಜಾರಾಗುತ್ತೆ, ಬಹಳ ಬೇಜಾರಾಗುತ್ತೆ ನನಗೆ.
ಹಾ
ಸರಿ ಮಾಡೋ ಎಲ್ಲರೂ ಹೇಳ್ತಾರೆ, ಏನು ಅಷ್ಟು ಓಡಾಡ್ತೀರಿ, ಅದೇನು ಸರಿ ಆಗತ್ತಾ ಅಂತ. ಸರಿ ಆಗತ್ತೋ ಬಿಡುತ್ತೋ ನಾವು ಪ್ರಯತ್ನ ಮಾಡೋದು ಮಾಡ್ತಾ ಇರಬೇಕು. ಆದರೆ ಒಂದು ಸಾರಿ ಅದಕ್ಕೆ ಬಂದ್ಬಿಟ್ರೆ, ಈ ಗೆರೆ ದಾಟಿ ಆ ಒಂದು ಬುದ್ಧನ ಇದಕ್ಕೆ ಬಂದ್ಬಿಟ್ವಿ ಆ ನೆಲೆಗೆ ಅಂದರೆ ನಮಗೆ ಬಹಳ ನಿರಾಳ ಆಗುತ್ತೆ. ಈ ಜಗತ್ತೆಲ್ಲ ಸುಂದರವಾಗಿ ಕಾಣಕ್ಕೆ ಶುರುವಾಗುತ್ತೆ. ಅಲ್ಲಿರೋ ಕೆಟ್ಟದ್ದನ್ನು ಏನಾರು ಮಾಡಿ ನಾಶ ಮಾಡಬೇಕು, ನಾವು ಒಳ್ಳೇದನ್ನು ಮಾಡಬೇಕು ಅನ್ನೋ ಹುರುಪು ಬರುತ್ತೆ. ನಾವು ಯಾವಾಗ ಸಾವಿಗೆ ಹೆದರೋ ಮಾತೇ ಇಲ್ಲ.
ಹ್ಮ್ ಇಲ್ಲಿ ಯಾಕೆ ಹೆದರ್ಬೇಕು? ಬಂದೇ ಬರುತ್ತದು ಅಲ್ವೇ, ಅನಿವಾರ್ಯ ಅದು.
ಹೆದ್ರೋ, ಅಯ್ಯೋ ಹೆದ್ರೋ ಮಾತೇ ಇಲ್ಲ. ನೀನು ಏನು ಒಂದು ನನಗೆ ಒಂದು ಕರುಣೆ ಕಲ್ಯಾಣಿ ಬಸವಣ್ಣ ಅಂತ ಒಂದು ಮಾತಿದೆ. ಮರಣ ಬಂದರೆ ಕಾಯೋ, ಶರಣು ಬಂದರೆ ಕಾಯೋ, ಮರಣ ಬಂದರೆ ಒಯ್ಯೋ, ಕರುಣೆ ಕಲ್ಯಾಣಿ ಬಸವಣ್ಣ ಕೊನೆ ತನಕ ಕಾಯೋ ಅಭಿಮಾನ ಅನ್ನೋ ಮಾತು ನಂಗೆ ಬಹಳ, ಆ ವಚನ ನಂಗೆ ಬಹಳ ಖುಷಿಯಾಗತ್ತೆ. ನನಗೆ ಸ್ವಾಭಿಮಾನ ಕಾಯಿ, ನನ್ನ ಮಾನಾಪಮಾನ ನಿಂದು, ನನಗೆ ಬುದ್ಧಿಶಕ್ತಿ ಕೊಟ್ಟಿದೆಯಾ, ಅದನ್ನು ಬಳಸ್ಕೊಂಡು ನಾನು ಬಹಳ ಪ್ರಾಮಾಣಿಕವಾಗಿ ಇರ್ತೀನಿ.
ಹ್ಮ್
ಪ್ರಾಮಾಣಿಕ ದಾರಿ ತಪ್ಪಲಾರ್ದಾಗ ನೀನು ನೋಡ್ಕೊ ಅಷ್ಟೇ, ನಾನು ಅದಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಬಿಟ್ಟರೆ ನನಗೇನು ಬೇಡ ಅನ್ನೋದೇ ನನಗೆ. ನಾನು ಅದಕ್ಕೆ ಭಾಳ ಏನ್ರಿ ಅದು ಜಮೀನು ಜಮೀನು ಜಮೀನು, ಆ ಮನೆ ಈ ಮನೆ, ಆ ಬಂಗ್ಲೆ ಈ ಬಂಗ್ಲೆ.
ಇವತ್ತಿನ ರಾಜಕೀಯದ ಹೊಲಸನ್ನು ನೋಡ್ರೆ ನಿಮ್ಗೆ ಏನ್ ಅನ್ಸುತ್ತೆ ನಿಮಗೆ?
ಇವತ್ತು ಸರ್ಕಾರದಲ್ಲಿ ನಡೀತಾ ಇರುವಂಥ ಏನಾರು ಇದು ಸ್ಕೂಲ್ಗಳು, ಗೌರ್ಮೆಂಟ್ ಶಾಲೆಗಳು ಒಳ್ಳೆ ರೀತಿಲಿ ಇವತ್ತು ನಡೀತಾ ಇತ್ತು ಅಂದರೆ ಇವ್ರು ಮಾಡಬಾರ್ದಾಗಿತ್ತು.
ಹ್ಮ್
ಇವ್ರು ಕಾನ್ವೆಂಟ್ಗಳು ತೆಗೆದು ರಾಜಕಾರಣಿಗಳು ಅದರಲ್ಲಿ ಹಣ ಏನು 30,000 40,000 50,000 ಅಂತಾರೆ. ನನ್ನ ಹತ್ರ ಬರ್ತಾರೆ, ಮೇಡಮ್ ಸ್ವಲ್ಪ ಕಡಿಮೆ ಮಾಡಿಸಿ, ಫೋನ್ ಮಾಡಿ, ದಿನ ಆರೋಗ್ಯದ ಬಗ್ಗೆ ಫೋನ್ ಮಾಡಿ ಮಾಡ್ತೀನಿ. ಪೊಲೀಸರು ಎಲ್ಲ ಈ ಹಣಕ್ಕೋಸ್ಕರ ಗಂಡ ಹೆಂಡತಿ ನಡುವೆ ಜಗಳ, ಆಮೇಲೆ ಪ್ರೇಯಸಿ ಪ್ರಿಯತಮ, ಜಾತೀಯತೆ, ಜಾತಿಗೋಸ್ಕರ. ನಾನು ಹೇಳ್ತೇನೆ, ಈ ನಮ್ಮ ಬಂಡಾಯದಲ್ಲಿ ನಾವೇನು ಹೇಳ್ತೀವಿ, ಒಬ್ಬ ಮನುಷ್ಯ ಒಬ್ಬ ಮನುಷ್ಯನ ಪ್ರೀತಿ ಮಾಡಿದರೆ ಒಪ್ಕೊಂಬಿಡಿ ನೀವು ಮನೆ.
ವೀಕ್ಷಕರೇ, ಈ ಚರ್ಚೆಯನ್ನು ಮುಂದುವರಿಸ್ತೇನೆ. ಯಾಕೆಂತಂದ್ರೆ ನಮ್ಮ ಲಲಿತಾ ನಾಯಕ್ ಅವರದ್ದು ಕುಳಿತು ಮಾತಾಡ್ತಿದ್ರೆ ಒಂದು ಕನ್ನಡಿಯ ಮುಂದೆ ಕುಳಿತು ನಮ್ಮನ್ನು ನಾವು ನೋಡ್ಕೊಳ್ಳೋ ರೀತಿ ನನಗಂತೂ ಅನ್ನಿಸ್ತಾ ಇದೆ. ಇಂತಹ ಅಪರೂಪದ ವ್ಯಕ್ತಿಗಳು, ಸರಳ ಸಜ್ಜನಿಕೆಯ ನೇರವಾದ ನಡೆನುಡಿಯ ಇಂತಹ ಪಾರದರ್ಶಕ ವ್ಯಕ್ತಿತ್ವವನ್ನು ನಮ್ಮ ಸಮಾಜದಲ್ಲಿ ಎಲ್ಲಿ ಹುಡುಕ್ಬೇಕು ನಾವು, ನಮಗೆ ಗೊತ್ತಿಲ್ಲ. ಅಂಥವ್ರ ಮುಂದೆ ಕುಳಿತು ಮಾತಾಡುವಾಗ ಇನ್ನೂ ಕೇಳೋದು ತಿಳ್ಕೊಳ್ಳೋದು ಸಾಕಷ್ಟಿದೆ. ನಾಳೆಯೂ ಭೇಟಿಯಾಗೋಣ. ನಮಸ್ಕಾರ.